ಚಿನ್ನ ಚಿನ್ನ ಚಿನ್ನ. ಕಳೆದ ಆರೇಳು ತಿಂಗಳುಗಳಿಂದ ಚಿನ್ನದ ಬೆಲೆ ದಿನಕ್ಕೆ ಸುಮಾರು ನಾಲ್ಕೈದು ರೀತಿಯಲ್ಲಿ ವೇರಿಯೇಷನ್ ಆಗ್ತಾನೆ ಇದೆ. ಬೆಳಿಗ್ಗೆ ಒಂಥರ ಇರುತ್ತೆ, ಮಧ್ಯಾಹ್ನ ಒಂಥರ ಇರುತ್ತೆ, ಸಂಜೆ ಒಂಥರ ಇರುತ್ತೆ. ಈ ಥರ ತುಂಬಾ ವೇರಿಯೇಷನ್ ಆಗ್ತಾ ಇದೆ. ಪ್ರಪಂಚದಲ್ಲಿ ಯಾವುದೇ ಒಂದು ದೇಶದಲ್ಲಿ ಕೂಡ ಚಿನ್ನಕ್ಕೆ ಒಂದು ಬೆಲೆ ಇದ್ದೇ ಇದೆ. ಅದರಲ್ಲೂ ಕೂಡ ಭಾರತದಲ್ಲಿ ಚಿನ್ನಕ್ಕೆ ವಿಶೇಷವಾದ ಒಂದು ಸ್ಥಾನಮಾನ ಇದೆ. ಚಿನ್ನವನ್ನು ಲಕ್ಷ್ಮಿ ಅಂತಾರೆ. ಅದೇ ರೀತಿ ಹೂಡಿಕೆದಾರರಿಗೆ ಎಷ್ಟೇ ಒಂದು ಐದು ಸಾವಿರ ಹತ್ತು ಸಾವಿರ ಇದ್ರೂ ಕೂಡ ಹೂಡಿಕೆ ಮಾಡೋಂಥವರಿಗೆ ತುಂಬಾನೇ ಒಂದು ಸರಳ ವಿಧಾನ. ಹಣ ಇದ್ದಾಗ ಚಿನ್ನವನ್ನು ಖರೀದಿ ಮಾಡುವಂಥದ್ದು, ಹಣ ಬೇಕು ಅಂತಂದಾಗ ಚಿನ್ನವನ್ನು ಮಾರುವಂಥದ್ದು ಅಥವಾ ಒತ್ತೆ ಇಟ್ಟು ಹಣವನ್ನು ಪಡೆಯುವಂಥದ್ದು, ಈ ಥರ ತುಂಬಾನೇ ಸರಳವಾಗಿ ವ್ಯವಹಾರ ಮಾಡುವಂಥ, ಹಾಗೆಯೇ ಒಂದು ಸಂಪ್ರದಾಯವಾಗಿ ಆಭರಣಗಳಾಗಿರ್ಬೋದು, ಯಾವುದೇ ರೀತಿಯ ಹಬ್ಬ ಹರಿದಿನಗಳಾಗಿರ್ಬೋದು, ಚಿನ್ನವನ್ನು ಖರೀದಿಸುವಂಥದ್ದು ಸರ್ವೇ ಸಾಮಾನ್ಯವಾಗಿ ನಡೀತಾ ಇರುವಂಥದ್ದು. ಅವರವರ ಸಾಮರ್ಥ್ಯಕ್ಕೆ ತಕ್ಕಂತೆ ಚಿನ್ನದ ಒಂದು ಖರೀದಿ, ಆಭರಣ ಮಾಡಿಸುವಂಥದ್ದು ಈ ಥರ ನಡೀತಾನೆ ಇರುತ್ತೆ. ಇತ್ತೀಚೆಗೆ ಈ ಹೂಡಿಕೆಗೆ ಸಂಬಂಧಪಟ್ಟಂತೆ ಇನ್ವೆಸ್ಟ್ಮೆಂಟ್ಗೋಸ್ಕರನೇ ಚಿನ್ನವನ್ನು ಖರೀದಿ ಮಾಡುವಂಥವ್ರು ತುಂಬಾನೇ ಜಾಸ್ತಿ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಆ ಒಂದು ಕಾರಣದಿಂದಾಗಿ ಚಿನ್ನದ ಬೆಲೆ ದಿನ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಚಿನ್ನ ಖರೀದಿಗೆ ಚಿನ್ನನೇ ಸಿಗದೇ ಇರುವಂಥ ಪರಿಸ್ಥಿತಿ ಕೂಡ ಇದೆ. ಯಾಕಂತ ಹೇಳಿದ್ರೆ ಖರೀದಿ ಒಂದು ಫೋನಲ್ಲಿ ವಿಚಾರಿಸಿದಾಗ ಒಂದು ರೀತಿ ರೇಟ್ ಇರುತ್ತೆ, ಖರೀದಿಗಂತ ಹೋದಾಗ ರೇಟ್ ಜಾಸ್ತಿ ಆಗಿರುತ್ತೆ, ಸ್ಟಾಕ್ ಇಲ್ಲ ಅಂತ ಹೇಳ್ತಾರೆ. ಈ ಥರ ಎಲ್ಲ ಸಮಸ್ಯೆ ಆಗ್ತಾ ಇದೆ. ಯಾಕೆ ಚಿನ್ನದ ಬೆಲೆ ಈ ಥರ ಜಾಸ್ತಿ ಆಗ್ತಾ ಇದೆ ಅಂತ ಕೇಳೋದ್ರೆ ಚಿನ್ನದ ವ್ಯಾಪಾರಿಗಳಾಗಿರ್ಬೋದು, ಅದರ ಬಗ್ಗೆ ವಿಶ್ಲೇಷಕರಾಗಿರ್ಬೋದು, ಹಲವಾರು ಕಾರಣಗಳನ್ನ ಕೊಡ್ತಾನೆ ಹೋಗ್ತಾರೆ. ಅದು ಅವರವರ ಅನುಭವಕ್ಕೆ ತಕ್ಕಂತೆ. ಆಮೇಲೆ ಪ್ರಪಂಚದಲ್ಲಿ ನಡೀತಾ ಇರುವಂಥ ವ್ಯವಹಾರಗಳ ಬಗ್ಗೆ ಅವರದ್ದೇ ಆದ ಒಂದು ರೀತಿಯಲ್ಲಿ ವಿಶ್ಲೇಷಣೆ ಮಾಡ್ತಾನೆ ಇದ್ದಾರೆ. ಇದು ನಿರಂತರವಾಗಿ ಸಾಗ್ತಾ ಇರುವಂತದ್ದೇನೆ. ಯಾಕಂತ ಹೇಳಿದ್ರೆ ಚಿನ್ನ ಅಂತಂದಾಗ ಸಹಜವಾಗಿ ಅದು ಹೂಡಿಕೆಗೆ ಸಂಬಂಧಪಟ್ಟ ವಿಚಾರ ಹೆಚ್ಚಾಗಿ ಕಾಣ್ತಾ ಇದೆ. ಯಾರೇ ಆಗಿರ್ಬೋದು, ಅದು ಅಷ್ಟೊಂದು ಕಾಸ್ಟ್ಲಿ ಇದ್ರೂ ಕೂಡ ಯಾಕೆ ತಗೊಳ್ತಾರೆ ಅಂತ ಹೇಳಿದ್ರೆ ಇವತ್ತಲ್ಲ ನಾಳೆ ಅದಕ್ಕೆ ಬೆಲೆ ಇದ್ದೇ ಇರುತ್ತೆ, ಚಿನ್ನ ಯಾವಾಗಲೂ ಚಿನ್ನನೇ ಆಗಿರುತ್ತೆ ಅಂತ. ಆ ಒಂದು ಕಾರಣದಿಂದಾಗಿ ಜನಸಾಮಾನ್ಯರಿಂದ ಹಿಡಿದು ಕರೋಡಪತಿಗಳು ಕೂಡ ಚಿನ್ನದ ಇನ್ವೆಸ್ಟ್ಮೆಂಟ್ಗೆ ತುಂಬಾನೇ ಪ್ರಾಮುಖ್ಯತೆಯನ್ನು ಕೊಡ್ತಾರೆ ಅಂತಾನೆ ಹೇಳ್ಬೋದು. ಯಾವುದೇ ಒಂದು ದೇಶದ ಆರ್ಥಿಕ ಸ್ಥಿತಿಯನ್ನ ಗುರುತಿಸೋಕೆ ಚಿನ್ನದ ಸಂಗ್ರಹಣೆ ಮೂಲಕನೇ ಆಗ್ತಾ ಇರುತ್ತೆ. ಅದೇ ರೀತಿ ಭಾರತದಲ್ಲಿ ಕೂಡ ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಇಷ್ಟಪಡುವಂಥದ್ದು ಚಿನ್ನ. ಅದರಲ್ಲೂ ಕೂಡ ಈ ಇತ್ತೀಚೆಗೆ ಬೆಳ್ಳಿ ಬೆಲೆ ಕೂಡ ಜಾಸ್ತಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಕೆಜಿಗೆ ಒಂದು ಲಕ್ಷ ಸ್ವಲ್ಪ ಹೆಚ್ಚು ಕಮ್ಮಿ ಆಸ್ಪಾಸ್ನಲ್ಲಿ ಇದ್ದಂತಹ ಬೆಳ್ಳಿ ಈಗ ಸುಮಾರು ಒಂದು ಲಕ್ಷ ಅರವತ್ತು ಸಾವಿರ ತಲುಪಿದೆ ಒಂದು ಕೆ ಜಿಗೆ. ಅದು ಕೂಡ ಹಲವು ಜನ ಖರೀದಿಗೆ ಅಂತ ಹೋದರೆ ಅದು ಕೂಡ ಸ್ಟಾಕ್ ಇಲ್ಲ ಅಂತ ಹೇಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ ಬೆಳ್ಳಿ ಕೂಡ ಚಿನ್ನದಂತೆಯೇ ಬೇರೆ ಬೇರೆ ರೀತಿಯಲ್ಲಿ ಉಪಯೋಗ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಪರ್ಸ ಪರ್ಪಸ್ಗೋಸ್ಕರ ಬೆಳ್ಳಿಗೆ ಇನ್ವೆಸ್ಟ್ ಮಾಡೋದು ಕಮ್ಮಿ ಆದರೂ ಕೂಡ ಈ ಬೇರೆ ಬೇರೆ ಕೆಲಸ ಕಾರ್ಯಗಳಿಗೆಲ್ಲ ಉಪಯೋಗ ಆಗ್ತಾ ಇರೋದ್ರಿಂದ ಬೆಳ್ಳಿನಲ್ಲಿ ಕೂಡ ಈ ಬೆಲೆ ಏರಿಕೆ ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಚಿನ್ನದ ಬೆಲೆ ಜಾಸ್ತಿ ಆಗೋದಕ್ಕೆ ಕಾರಣ ಏನಂತ ಎಲ್ಲರೂ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರೋದೇ ಮುಖ್ಯವಾದ ಕಾರಣ. ಯಾಕಂದ್ರೆ ಇತ್ತೀಚೆಗೆ ಸ್ವಲ್ಪ ಆಭರಣ ಮಾಡಿದ್ರೆ ಅದಕ್ಕೆಲ್ಲ ವೇಸ್ಟೇಜ್ ಮಜೂರೆಲ್ಲ ಕೊಡಬೇಕಾಗುತ್ತೆ. ಇನ್ವೆಸ್ಟ್ಮೆಂಟ್ ಪರ್ಪಸ್ಗೋಸ್ಕರ ಇನ್ವೆಸ್ಟ್ ಮಾಡೋದಾದ್ರೆ ನಾವು ಚಿನ್ನದ ಗಟ್ಟಿಯನ್ನು ತಗೊಳ್ಬೇಕು, ಕಾಯಿನ್ಗಳನ್ನು ತಗೊಳ್ಬೇಕು, ಅಥವಾ ಹೆಚ್ಚಾಗಿ ತಗೊಳ್ಳುವಂಥದ್ದಿದ್ರೆ ಚಿನ್ನದ ಬಿಸ್ಕೆಟನ್ನು ತಗೊಂಡು ಇಟ್ಕೋಬೇಕು ಅಂತ ಆ ರೀತಿ ಇನ್ವೆಸ್ಟ್ ಮಾಡೋರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಏನೇ ಆದರೂ ಕೂಡ ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ತುಂಬಾನೇ ಸರಳವಾದ ಹಾಗೇನೆ ಆಭರಣ ಅಂತ ಖರೀದಿ ಮಾಡಿದ್ರೆ ಅದು ಬಳಕೆ ಕೂಡ ಆಗುತ್ತೆ, ಜೊತೆಗೆ ಇನ್ವೆಸ್ಟ್ಮೆಂಟ್ ಕೂಡ ಆಗುತ್ತೆ. ಅದು ಒಂದು ರೀತಿಯಲ್ಲಿ ಚಿನ್ನಕ್ಕೆ ಯಾವಾಗಲೂ ಬೆಲೆ ಇದ್ದೇ ಇರುತ್ತೆ ಅನ್ನೋದು ಇತಿಹಾಸದಿಂದಾನೇ ನಾವು ತಿಳ್ಕೊಬೋದು. ಯಾಕಂದ್ರೆ ಇತಿಹಾಸದ ಕೆದಕಿ ನೋಡಿದಾಗ ಅದರಲ್ಲಿ ಚಿನ್ನಕ್ಕೆ ಯಾವಾಗಲೂ ಪ್ರಾಮುಖ್ಯತೆ ಇದ್ದೇ ಇದೆ. ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಕೂಡ ನಂಬಿಕೆಯಿಂದ ವಿಶ್ವಾಸದಿಂದ ಖರೀದಿ ಮಾಡುವಂಥದ್ದು ಚಿನ್ನ ಇನ್ವೆಸ್ಟ್ಮೆಂಟ್ ಆಗಿರ್ಬಹುದು ಅಥವಾ ಆಭರಣ ರೀತಿಯಲ್ಲಿ ಆಗಿರ್ಬಹುದು. ಆಭರಣ ಅಂತ ತಗೊಂಡ್ರು ಕೂಡ ಅದಕ್ಕೆ ಬೆಲೆ ಇದ್ದೇ ಇರುತ್ತೆ. ಯಾಕಂತ ಹೇಳಿದ್ರೆ ಬೇರೆ ಯಾವುದೇ ಒಂದು ವಸ್ತುಗಳಿಗೆ ಎಷ್ಟೇ ಲಕ್ಷ ಕೊಟ್ಟು ಕೋಟಿ ಕೊಟ್ಟು ತಗೊಂಡ್ರು ಕೂಡ ಅದಕ್ಕೆ ರೀಸೇಲ್ ವ್ಯಾಲ್ಯೂ ಇರೋದು ತುಂಬಾನೇ ಕಮ್ಮಿ. ಅದು ಒಂದು ಚಿನ್ನ, ಎರಡನೇದು ಭೂಮಿಗೆ ಮಾತ್ರ ಜಾಸ್ತಿ ಆ ಥರ ಇನ್ವೆಸ್ಟ್ಮೆಂಟ್ಗೆ ರಿಟರ್ನ್ಸ್ ಅನ್ನ ಉತ್ತಮ ರೀತಿಯಲ್ಲಿ ಕೊಡುವಂಥದ್ದು ಅಂತ ಹೇಳಿದ್ರೆ ಚಿನ್ನ ಮತ್ತು ಭೂಮಿ ಅಂತಾನೆ ಹೇಳ್ಬೋದು. ಭೂಮಿಗೆ ಇನ್ವೆಸ್ಟ್ಮೆಂಟ್ ಮಾಡೋದು ಅಷ್ಟೇ ಸುಲಭ ಅಲ್ಲ. ಯಾಕಂತ ಹೇಳಿದ್ರೆ ಅದೆಲ್ಲ ದೊಡ್ಡ ರೀತಿಯಲ್ಲಿ ವ್ಯವಹಾರ ಮಾಡುವಂಥವರಿಗೆ ಆಮೇಲೆ ಅದು ಎನ್ಕ್ವೈರಿ ಮಾಡಬೇಕು, ಡಾಕ್ಯುಮೆಂಟ್ಸ್ ಚೆಕ್ ಮಾಡಬೇಕು, ಇನ್ವೆಸ್ಟ್ಮೆಂಟ್ ಮಾಡಬೇಕು, ರಿಜಿಸ್ಟ್ರೇಷನ್ ಮಾಡಬೇಕು, ಈ ಥರ ತುಂಬಾನೇ ಪ್ರೊಸೀಜರ್ಗಳಿದ್ದಾವೆ. ಆದರೆ ಚಿನ್ನಕ್ಕೆ ಹಾಗಲ್ಲ. ನಿಮ್ಮ ಹತ್ರ ಒಂದು ಐದು ಸಾವಿರ ಹತ್ತು ಸಾವಿರ ಇದ್ರೂ ಕೂಡ ಇನ್ವೆಸ್ಟ್ಮೆಂಟ್ ಮಾಡಬಹುದು, ಬೇಕಾದಾಗ ಖರೀದಿ ಮಾಡಬಹುದು, ದುಡ್ಡು ಬೇಕಂತಂದಾಗ ಒತ್ತೆ ಇಡಬಹುದು ಅಥವಾ ಮಾರಾಟ ಮಾಡಬಹುದು. ಈ ಥರ ಇರೋದ್ರಿಂದನೇ ಚಿನ್ನಕ್ಕೆ ಸರ್ವೇ ಸಾಮಾನ್ಯವಾಗಿ ಬೆಲೆ ಇದ್ದೇ ಇರುತ್ತೆ. ಅದೇ ರೀತಿ ಇತ್ತೀಚೆಗೆ ಈ ಒಂದು ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ನಡೀತಾ ಇರುವಂಥ ಯುದ್ಧ ಯುದ್ಧ ಆಗಿರ್ಬೋದು ಅಥವಾ ಈ ಟ್ಯಾಕ್ಸ್ ರೀತಿ ನೀತಿಗಳಿಂದಾಗಿ ಆಗಿರ್ಬೋದು, ಈ ಥರ ಹಲವಾರು ಕಾರಣದಿಂದಾಗಿ ಚಿನ್ನದ ಬೆಲೆನಲ್ಲಿ ಏರುಪೇರು ಆಗ್ತಾನೆ ಇದೆ. ಏರ ಏರಿಕೆ ಆಗ್ತಾ ಇರೋದ್ರಿಂದ ಇನ್ವೆಸ್ಟ್ಮೆಂಟ್ ಮಾಡೋರು ಜಾಸ್ತಿ ಆಗಿದ್ದಾರೆ. ಅದೇ ರೀತಿ ಇದು ಬೆಲೆ ಕೂಡ ಯಾವ ಬೇಕಾದ್ರೂ ಬಿದ್ದೋಗ್ಬೋದು ಅನ್ನೋ ಒಂದು ಮಾತುಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಆದರೆ ಇತಿಹಾಸದ ಒಂದು ಸ್ಥಿತಿಗತಿಗಳನ್ನ ನಾವು ನೋಡಿದಾಗ ಯಾವುದೇ ಕಾರಣಕ್ಕೂ ಬೆಲೆ ಜಾಸ್ತಿ ಆಗಿರೋದು ಮತ್ತೆ ಇಳಿಕೆ ಆಗಿರೋದು ಕಂಡಿರೋದು ತುಂಬಾನೇ ಕಮ್ಮಿ. ಸ್ವಲ್ಪ ಮಟ್ಟಿಗೆ ಆ ಒಂದು ಸಮಯದಲ್ಲಿ ಹೆಚ್ಚು ಕಮ್ಮಿ ಆಗಿರ್ಬೋದು. ಆದ್ರೂ ಕೂಡ ಲಾಂಗ್ ಟರ್ಮ್ ವಿಚಾರ ಅಂತ ಮಾಡಿದಾಗ ಚಿನ್ನದ ಬೆಲೆನಲ್ಲಿ ಯಾವಾಗಲೂ ಲಾಭ ಇದ್ದೇ ಇರುತ್ತೆ, ಯಾವುದೇ ರೀತಿ ಇದರಲ್ಲಿ ಅನುಮಾನ ಇಲ್ಲ ಅಂತಾನೆ ಹೇಳ್ಬೋದು. ಧನ್ಯವಾದಗಳು.